ಮಾಡತಿ ಟಾಟ.
ಹೈಸ್ಕೂಲ್ ಸಾಲಿನ ಪಿಲ್ಲ ನನಗ ಮಾಡತೇಳೆ ಕಾಟ. ಹೈಸ್ಕೂಲ್ ನಂಗ ಪಿಲ್ಲ ನನಗ ಮಾಡತಾಳ ಟಾಟ. ನಂಜಿ ಪಿಲ್ಲಿನ ಪಿಂದಿ ಪಾಠ ಮಾಡಿಸಾಳ ನಂಗ ನಂಗ ಮಾಟ. ಕಲಿಸಿದಿ ಪಿಂದಿ ಪಾಠ ನಿಮ್ಮವ್ವ ಮಾಡಿಸಾಳ ನಂಗ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪಿಂದಿ ಪಾಠ ನಿಮ್ಮವ್ವ ಮನುಷ್ಯಾಳ ನಂಗ ಮಾಟ. ಕಲಿಸಿದಿ ಪಿಂದಿ ಪಾಠ ನಿಮ್ಮವ್ವ ಮನುಷ್ಯಾಳ ನಂಗ ಮಾಟ.
ಅಬ್ಬಬ್ಬಬ್ಬಬ್ಬಬ್ಬ. ಇದೇನ್ರಪ್ಪ ನವ ಜೋಡಿಗಳ ನವ ಭಾವಚಿತ್ರ. ನಮ್ಮ ಕಟ್ನಾಳ ಮಠದಾಗ 1000 ಉಚಿತ ಸಾಮೂಹಿಕ ವಿವಾಹ. ನಮ್ಮ ಹುಲಿಕಟ್ಟಿ ಮಠದ ಮುಂದ್ರೆ ಕುಮಾರಸ್ವಾಮಿಗಳ ಸಮ್ಮುಖದಲ್ಲಿ 1000 ಉಚಿತ ವಿವಾಹ. ಅಲ್ಲಿ ಉಚಿತ, ಇಲ್ಲಿ ಉಚಿತ. ನಾನ್ ಯಾವಾಗ ಯಪ್ಪ ನಿಶ್ಚಿತ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತನ ಅವರ ಮನಿಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತರ ಹಣಮಪ್ಪನ ಕಾರ ಮುಟ್ಟದನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದೆ ನನ್ನ ನಿನ್ನೆ ಕಲ್ಗಳಕ. ಮದುವೆ ಹೊರಟದಿ ಮಂಗಳವಾರ ದಿವಸ ಕರಿಯತೀನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಗೊತ್ತಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಗೊತ್ತಲ್ಲ ಮನಗಂಡ ನೋವ. ಚಡಚಣ ಮಲ್ಕಿ ಗೋಕಾಕ ಪಾಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರ್ದಂಡ ಬೆಳಗಾವಿ ಕೊಲ್ತ ತಿರುಗಿದ ನೆನಪಿಲ್ಲ. ವಿನಾಯಕ ಪಾಕದ ಜ್ಯೂಸು ರಸದ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಪಾನಿಪುರಿ ಬೆಲ್ಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಾಕತೇನಂತ ತಿಳ್ಕೊಬೇಡ ಗೆಳತಿ.
ಹತ್ತಿ ಬರ್ತದಲ್ಲ ಹುಡ್ಗ ಹತ್ತರ ಬಸ, ಬಂದಳಿಯದೈತಿ ನಮ್ಮ ಬಾದಾಮಿ ಕ್ರಾಸ. ಹತ್ತಿ ಬರ್ತದಲ್ಲ ಹುಡ್ಗ ಹತ್ತರ ಬಸ, ಬಂದಳಿಯದೈತಿ ನಮ್ಮ ಬಾದಾಮಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ, ನಿಮ್ಮ ಸಿಕ್ಕಾಕೋ ತ್ರಾಸ. ಕನಸಿನ ತಡಿ ಮಾಡಿದಲ್ಲ ಮೋಡಿ ಬಿರತಿ ಮೊತ್ತ ಹಾಸ. ಓ ಓ ಓ ಆ ಆ ಆ. ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪಕ್ಕೆ ಹೊಂಟಿರಿ? ಯಾವ ಹುಡುಗಿ ಕೂಡ ಎಂದ ಲಗ್ನ ಐತಿ?
ಇನ್ನ ಮುಗ್ದಲ್ ಬಾರ ನನ್ನ ವಿಘ್ನ, ನನ್ನ ಮನಿಗೆ ಐತೈತೆ ಹ್ಯಾಗನ ನೀ ಮನಸ್ಸು ಮಾಡ್ಲಾರ ನಂದು ಆಗುದಿಲ್ಲ ಲಗ್ನ.
ದೋಸ್ತ, ನಾವು ಅನ್ನಂಗಿಲ್ಲ ಸರಗ್ನ, ನಮ್ಮಪ್ಪ ಬರ್ತಾನ ಬದಕ್ನ.
ನಿಮ್ಮ ಅಪ್ಪ ಬರ್ತಾನಂತ ನೀ ಬರ್ಗನ ಹಿಂಗ ತಿರ್ಗ್ಯಾಡ್ರ ನನ್ನ ಕೈಯ ತುಪ್ಪದಾಗ ಬೀಳುದಿಲ್ಲ. ಯಾವ್ದಾರ ಚಪ್ರದಾಗ ಕೂತ ಜಪ ಮಾಡ್ಬೇಕಾಕೈತೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಹಾಗೆ ಜಪ ಮಾಡ್ಕೋತ ಕೂತ್ರ ಮುಂದ್ ಮಕ್ಕಳ ಬಾಯ ಪಿಡಿದವಾಗ ಹುಚ್ಚಿ.
ದೋಸ್ತ, ನನ್ನ ಮಾತು ಕೇಳ ನೀನು ಪೂರ ಸ್ವಚ್ಛಿ. ಆ ರಾಮಗ ನಮ್ಮ ಅಪ್ಪಗೈತಿ ಬಾಳ ನಂಟ, ದಿನ ತೋರಿಸ್ತಾನ ನಮ್ಮ ಅಪ್ಪಗ ರೊಕ್ಕದ ಗಂಟೆ. ಇನ್ನು ಯಾವಾಗೋ ನಮ್ಮ ಲಗ್ನದ ಗಂಟು.
ಆ ಮಗನ ತಲೆ ಎಲ್ಲೈತೆ ರೊಕ್ಕದ ಗಂಟ, ಅವನ ಮನಿ ಹುಡುಕ್ಯಾಡ್ರ ಸಿಗುದಿಲ್ಲ ನಿನ್ಗೊಂದ್ ಜೋಳದ ದಂಟ.
ಎಲ್ಲದನವ? ಏ ಬಚ್ಚಿಟ್ಕೊಂಡ ಎಲ್ಲಾರ
ಕಾಜಿ ಗುಡ್ಡಕ್ಕೆ ಒಯ್ದಾನ, ಕಾಜಿ ಗುಡ್ಡಕ್ಕ.
ಲಗುನ ಬಾರು, ನಿನ್ಗೆ ಹೆಸರು ವೇಟಿಂಗ್. ಹಬ್ಬ ಹುಲಿ ಬಂತ.
ನಾನ್ ರತ್ನ ಮುಂದ್ ಸುಳ್ಳು ಹೊಡಿಬ್ಯಾಡ್ಲಿ ಪಂಟ. ನನ್ನ ಮನಿ ಮುಂದೆ ಅಂಗಳದ ನಿತ್ತ ನೂರಂಟು ಮಿಷನ್ ಗಾಡಿ.
ಏ ರಾಮ,
ಕರಿ ಕಂಬಳಿ ಬುಡಕ ನಿಹಾಸ ಮಾಡೋನು ನಾವು ಟೈಮ್ ಪಾಸ್.
ಕರಿ ಕಂಬಳಿ ಬುಡಕ ಹಾಸ, ಕಂಬಳಿ ಬುಡಕನಿ ಹಾಸ ಮಾಡುತ್ತಿ ಟೈಮ್ ಪಾಸ. ಹರಿಗಹದ ಕೊಡತೇನ ನೀ ಬಾರ ಸಾವಕಾಸ. ಹೇ ಮಾಣಿ ಹೇ ಮಾಣಿ ಸುಳ್ಳ ಯಾಕ ನನ್ನ ಹರಸ. ಕರಿ ಕಂಬಳಿ ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ.
ನನ್ನ ಹೂವಿನಾಗ ನನ್ನ ಏ ರಾಮ, ನನ್ನ ಪ್ರೇಮಿ ತೋಡ್ದ
ಗುಲಾಬಿ ಹೂವು ಬಂದೆ, ಗುಲಾಬಿ ಹೂವ.
ಈ ಹೂವ ಐತಿ ಯಪ್ಪ.
ಈಕಿ ಮೇಲೆ ಯಾಕೆ ಬಿತ್ಲೆ ನಿಂದ ಕ್ಯಾಟ್ ಕಣ್ಣ?
ಹಂಗಂತ ನನ್ನ ಮಾತು ಕೊಟ್ಟಾಳು ಇವತ್ತ.
ನನಗೆ ಇವತ್ತು ಇಲ್ಲೇ ಬಾ ತಿಳಿಯಪ್ಪ.
ಅಲ್ಲ ಅಷ್ಟೈತೆ ನಿಮ್ಮಿಬ್ಬರ ಕಡೆ ತಾಕತ್.
ಏ ರತ್ನ, ಇವನು ಮುಂದ ನಾನ ನಿನ್ ಗಂಡ ಅಂತ ಹೇಳ, ಈ ಮಾಗ ತೋರಿಸ್ತಾನ ತಾಕತ್ತ.
I don't like it.
ಲಾಯ್ಕ್ ಅದತ್ ನೋಡ.
ಸತ್ರು ಆಗುಲ್ಲ.
ನನ್ನ ಮುಂದ ಏಳು ಮುಂದ ನಿನಗೆಲ್ಲಿ ಬರ್ತೈತ್ಲೆ ರವಿ ಕಿಮ್ಮತ್ತ?
ನನ್ನ ಕಿಮ್ಮತ್ತಿನ ಸನಿಯಕ್ ಬರಬೇಡ ರಾಮ್ಯಾ. ಉಳ್ದಿ ಕಾಮ 10 ಊರಿಗೆ ನೀರ್ ಕೊಟ್ಟ ಮಗನ ನಾ. ಆಪದ ಕಾಲ್ಯಾಗ 70 ಮನಿ ಕಟ್ಟಿಸ್ ಕೊಟ್ಟಾವ ಅದನ್ನ. ಅದ ಈ ಮಂಬಾರ್ ಪವಾರಿಟಿ.
ಯಪ್ಪ ಪುಣ್ಯದವನ ಸಾಕು ಮುಗಿಸ್ಯಪ್ಪ. ನೀ ಏನು ಮಣಿ ಹಾಕಿಸಿ ಕೊಟ್ಟಿಯಲ್ಲ, ಅವೇನ್ ನಿಂತಾವಂತ ಮಾಡಿ ನೆಲದ ಮ್ಯಾಗ ಡಬಕ ಡಬಕ ಅಂತ ಹಂಗ ಬೀಳಾಕತ್ತಾವ.
ನಿಂತಾವ ನಿಂತಾವ ನಿಂತಾವ.
ನೀ ಏನು ಮುಂದ ನಳ ಹಾಕಿಸಿ ಕೊಟ್ಟಿಯಲ್ಲ, ಅವು ಏನಾಗ್ಯ ಗೊತ್ತನ? ತಟ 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 ಸೋರಾಕತೈತ್ ನಿಂದು. ಬಂದ್ ಮಾಡಸ.
ಇವನ್ ಮುಂದೆ ನನ್ ತೆಗಿಬೇಡ ಕಿಮ್ಮತ್ತ ರತ್ನ. ನಾಳೆಗೆ ಅವನ ಅದನ್ನ ರಿಪೇರ್ ಮಾಡಕ್ ಕಳಿಸ್ತಾನ. ಆಮೇಲೆ ನಿನ್ನ ಕೊಡ ತೊಗೊಂಬಂದ್ ಅದಕ್ಕೆ ಹಚ್ಚ. ನಿನ್ನ ಕೊಡ ತುಂಬಿ ಬ್ಯಾರೆ ಕಡೆ ಹೊರು ಬುರ್ರು ಅನ್ನು ಸೋಂಡು ಇಲ್ಲ ನಳದ.
ನಾನು ಕಾಂಟ್ರಾಕ್ಟರ್ ಕೆಲಸ ನೋಡಿಲ್ಲ, ಸಂಜೆ ಒಂದೇ ಸಿಮೆಂಟ್ ತುಂಬಿ ರಸ್ತಾ ಮಾಡಿನ, ಮೋಟ್ರ ಸಾಕ ಹಂಗ ಟಾಕ್ ಟಾಕ್ ಅಂತ ಹೊಯ್ದಿದ್ದೆ ಚಿನ್ನ.
ನಿಂದು ನೋಡಿನಪ್ಪ ನಾನು. ನಿಂದು ಏನ್ ಹೇಳಕ್ ಹೋಗ್ಬೇಡ. ನೀ ಏನ ರೋಡ್ ಹಾಕ್ಸಿಯಲ್ಲ, ಅದೇನ ಟಕ್ ಟಕ್ ಅನ್ನಕತ್ತಿಲ್ಲಪ್ಪ, ಕೊಟ್ಟ ಕೊಟ್ಟ ಅನ್ನಕತ್ತೈತ್ ನಿಂದು.
ಚೆನ್ನಾಗೆ ಮಾಡ ಇವನ್ ಮಗನ ಮಗಳತಿ.
ಏನ್ ಮಣ್ಣು ರತ್ನ, ಏನ್ ಮಣ್ಣು ರತ್ನ, ಕಳ್ಳಿಗ್ ನಾಚಿಕೆಲ್ಲ ಅಂಗಾಲಿಗೆ ಹೇಸಿಗೆಲ್ಲ ಅಂದಂಗಿದ್ರ ನಮ್ಗೆಲ್ಲಿದ್ರ ಬರ್ತೈತಿ ನಾಚಿಕೆ.
ಅಲ್ಲ ನೀ ಇಬ್ರು
ನಮ್ ಬೇಡ ರತ್ನ, ಇವನ್ ಮಾತಿನ ಮಾತ. ಇವ್ ಮಾತೆ ಮನಿ ಕಟ್ಟ ಉಗುಳ್ಳಿ ಮೇಲ್ ಮುದ್ದೆ ಹಚ್ಚ ನಿನ್ನ ಅದ್ರಾಗ ಕುಂಡಿಸ ನಗತಾನ. ಆಮೇಲೆ ನೀ ಅಳತಿ. ಆ ನೀ ಅಳುದ ನನಗ್ ಚಂದ ಕಾಣೋದಿಲ್ಲ. ನಾನು ಅಂದದ ಅರಮನ್ಯಾಗ ನೀ ಕುಂಡ್ರ ನಿನ್ನ ಪಲ್ಲಂಗ್ ಮ್ಯಾಲ ಮಲಗೀಸ ಬೇಡ, ಪಲ್ಲಂಗ್ ಮ್ಯಾಲ ಬೇಡ, ಗಾದಿ ಮ್ಯಾಲ ಮಲಗೀಸ ನಿನ್ನ ಅಡ್ಡು ಈಚಕಿ ಕೈಕಾಲ ನೋಡಕ್ ಹೋಗ್ಬೇಡ. ನೀ ಹಂಗ ನೋಡಿದೆ ನನಗ್ ಡೌಟ್ ಬರ್ತೈತೆ. ನೀ ಹಂಗ ನೋಡ್ಬೇಡ.
ನೀನ್ ಕೌಸ್ನಾಗ ಇಟ್ಟು ಕಟ್ಟಾಕತ್ತಿ.
ನಿನ್ನ ಕೈ ಮುದ್ದಿನ ಅಪ್ಪರ್ ತಿಳ್ಕೊಬೇಡ. ನಿನ್ನ ಅಡ್ಡು ಕೈ ಕಾಲು ಈಚೆ ಬೆಚ್ಚ ಮಾಡಿ ಮಲಗಿಸ್ತಾನ. ಆಗಾಕವ ನಿನ್ನ ಜೋಟ್ಲ ಬಂಗಾರ ಜೋಟ್ಲ.
ಅಲ್ಲ ನೀ ಇಬ್ರು ಐತಲ್ಲ ನಾಚಿಕೆ ತಗೊಂಡ್ ನಾಗೋದಿ ಮ್ಯಾಗ ಇಟ್ಟು ಬಂದಿರಿ ಇಬ್ರು ಹೋಗಿ.
ಅಯ್ಯೋ ನನ್ ರಾಣಿ, ಅದ್ರವಾಗ ಅನ್ಕ ಎತ್ತಿದ ಕೈ ಐತಿ ನಂದ. ಎಷ್ಟು ಜನ ಟ್ರೈನಿಂಗ್ ತಗೊಂಡ್ ಹೋಗಿದಾರ ಗೊತ್ತಾ? ಬಾಳ ಮಂದಿ. ಬೇಕಾದ್ರೆ ನೀನು ಒಂದ್ಸರಿಗೆ ಟೆಸ್ಟ್ ಮಾಡಿಸ್ಕೋ.
ಒಲ್ಲಪ್ಪ.
ನಂಬ್ಯಾಡ ರತ್ನ ಈ ಮಗನ ಮಾತ. ಇವನ್ ಮಾತ್ ಕೇಳಿ ಬಂದ್ ಹುಡುಗ್ಯಾರ ತೋ ತೋ ಅಂತೇಳಿ ಇವನ್ ಮಾರಿ ಉಗುಳ್ ಹೋಗ್ಯಾರ.
ನಿನಗ್ ಲಗ್ನ ಬೇಕಂದ್ರ ಸಟ್ನ ನನ್ನ ಕೈ ಹಿಡಿಯ. ನಿನ್ನ ಕಾರ್ನ್ಯಾಗ ಹತ್ರಸ್ಕೊಂಡ ಗೋಕಾಕೆಲ್ಲ ಸುತ್ತ ಹಾಸ್ಕೊಂಡ್ ಬರ್ತಾನ.
ಯಪ್ಪ, ನಿನ್ನ ಕಾರುನು ಬೇಡ, ಅರಮಾನಿನೂ ಬೇಡ, ನನ್ ಬಿಟ್ಟು ಬಿಡು ಸಾಕು, ನಾ ಮನಿಗೆ ಹೋಗ್ತೀನಿ, ನಿನ್ ಸವಾಸನ ಬೇಡ ನನಗ.
ನಿಂದ್ರ ಹುಡುಗಿ ನಿಂದ್ರ.
ಅಡ್ಡಿ 9.
ಒಡೆ ಗೆಚ್ಚ ಗಿಲ್ಗಿಲೆ.
ಗಿರ್ಜಾ ಅಂಟಿ ಗೆಚ್ಚದಾಳ, ಫೋನ್ಯಾಗ ಟಚ್ಚಿದಾಳ, ಫ್ಯಾಷನ್ ಒಳಗ ಹುಡುಗಿಯರ್ಗಿಂತ ಹೆಚ್ಚದಾಳ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. 1 2 3 4. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಾನು ಕೊಡಸಿದ ಬಾಳ ಮನೆಯ ನೀನು ಬಿಚ್ಚಿಟ್ಟಿ, ನಿನ್ನ ಮರೆಯುವುದಿಲ್ಲ ಬರಕುತ್ತಿದ್ದಿ. ಹೊಸ ಮನೆ ತ್ಯಾಗ ನಮ್ಮ ಊರ ಅಗಸಿ ದಾಟಿದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. 4 ವರ್ಷದಿಂದ ರಾಣಿ ನನ್ನ ನಿನ್ನ ಗೆಳತನ, ನನ್ನ ಮನಸ್ಸ ಹೆಂಗೈತೆ ನೀನು ತಿಳ್ಕೊಂಡೇನ. ಗಿಳಿ ಹಂಗ ಒಲ್ದ ಕಚ್ಚಿ ತಿಲ್ದಾಕಿ ನೀನ, ಗುಣ ತಿಳ್ಕೊಂಡು ಬಿಟ್ಟು ಆದಿ ನನ್ನ ಗೆಳತನ. ನನ್ನ ನೋಡಿ ಗಳತಾನ ಏನ ಆದ ಅವಮಾನ, ಸಿಕ್ಕ ದೊಡ್ಡ ಒಗತಾನ, ಮನಸ್ಸ ಬದಲಾದೇನ. ತಂದೆ ತಾಯಿ ಇಲ್ಲದ ನನ್ನ ನಾಥ ಜೀವನ, ಅವರು ನೀ ಸಿಗಲಿಲ್ಲ ಕುಂತಳತೇನ. ನಾನು ನಿನಗ ಹಾಕೋ ಶಾಪ ಬಿಡುದಿಲ್ಲ ನೀನ. ನಂಬಿದ ಗೆಳೆಯಗ ಗೆಳತಿ ಕೊಟ್ಟಾದಿ, ಕೊಟ್ಟಾಗ ನನ್ನ ಮಾಡಿಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ.
ಏನ್ ಚಂದ ಹಿಡ್ದೈತ್ರಿ, ಏನ್ ಚಂದ ಹಿಡ್ದೈತಿ. ಒಬ್ಬರು ಮೋಯ್ತು ಒಬ್ಬರಿಗೆ ಕಾಣಲ್ಲರಿ. ಏನ್ ಗಂಡು ಸುಂಟ್ರಗಳು ಆದೈತೋ, ಏನ್ ಹೆಣ್ಣು ಸುಂಟ್ರಗಳು ಆಯ್ತೋ, ಏನ್ ಬಿರ್ಗಾಳ ಆದೈತೋ ಒಂದು ಗೊತ್ತಾವತ್ರಿ. ಒಂದು ಕ್ಯಾಂಡ ಇದ್ಯಾವ ಕಾಲ್ ಬತ್ರಿ, ಇದು ತಪ್ಪಿಕೊಂಡ್ ನಿಂತಾವಲ್ಲ.
ಡೈರೆಕ್ಟ್ ಗಜಮನ.
ಈ ಕಲಿಯುಗ ಕಾಮಗಳ ಈ ದಾರಿ ಹಿಡ್ದ MLA ನಾ ಪಿ ಹೊಂಟದನಂದ್ರ ನನಗ ದಾರಿ ಬಿಡುದಿಲ್ಲ ಮಕ್ಕಳ್ರ.
ಪಪ್ಪ
ಅವನ.
ಒದಿಬೇಡು ಪಪ್ಪ, ನಾನ್ ನಿನ್ ಮಗಳದಿನಿ.
ನೀನ ನಿನ್ನವನ ಕಳೆದು ನಿನ್ನವನ ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ. ನಿನ್ ಮೈ ಮೇಲೆ ಅರಿಬೇಕು ನಿನ್ನವನ.
ಕಣ್ಣ ಕಾಣಕತ್ತಿಲ್ಲ ನಮ್ಮ ಅಪ್ಪಗ.
ಮುಚ್ಕೋರ ನಿನ್ನವನ್ ಮುಚ್ಕೋ.
ಯಪ್ಪ ನಾ ಪೂರ ಕಳ್ಕೊಂಡಿಲ್ಲ ಯಪ್ಪ, ಕಳ್ಕೊಂಡಿಲ್ಲ.
ನಾ ಪೂರಾ ಕಳ್ಕೊಂಡಿಲ್ಲ ಅವನೇನ ಅಂದ್ರ ನಿನ್ ಸೊಂಟದ ಗಂಟೆ ಗಟ್ಟಿ ಐತೆ ಅಂದಂಗ ಆತವ.
ಇಲ್ಲ. ಏ ಪೂರ ಗಟ್ಟೈತಿ, ಸ್ವಲ್ಪ ಅಂತ ಇದೆ.
ಸೊಂಟದ ವಿಷಯ ಬ್ಯಾಡಯು ಮಾವ, ಸೊಂಟಕ್ಕಿಂತ ವಾಚಿಕನು ಗುಂಡಿನ ದಾಸ, ಸೊಂಟ ಸೂಪರು.
ಅದು ಭಾರಿ ಡೇಂಜರು, ಸ್ವಂತದ ಆಸೆಗಿನ್ನು ಸಿನ್ನು ಡೇಂಜರು. ಸಂತ ಕೆನ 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 ಸಂತ ಕೆನ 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 ಕೆನ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ರೀ ಅಪ್ಪ ಸಾಕೋರ.
ನಮಸ್ಕಾರ ಅಂದ್ ಉಳ್ಕೊಂಡ್ ನೋಡ್ರಿ ಮಕ್ಕಳ್ರ. ಇಲ್ಲಕಂದ್ರ ನಿಮ್ಮ ಮುಕ್ಕಳು ಮ್ಯಾಲ ಚರ್ಮ. ಏ ಕರಿ ಜಿಟ್ಟಿ ಅಂತಾರ. ನನ್ನ ಮಗಳ ಕೈ ಯಾಕೆ ಹಿಡ್ದಿರಲ್ಲ ಮಕ್ಕಳ್ರ?
ಮಾಮಾರ ಕೈ ಹಿಡ್ಯಾಕ್ ಬಂದಿಲ್ರಿ, ನಮ್ ಲಕ್ಷ್ಮೀ ದೇವ್ರ ಜಾತ್ರೆ ಹತ್ರ ನಾವ್ ಹೂ ಮುಡ್ಸಾಕ್ ಬಂದೇನ್ರಿ ಹೂ.
ನಾವ್ ಹೂ ಮುಡ್ಸಾಕ್ ಬಂದಿರ್ಕಿಲ್ರಿ ಗುಮಾಸ್ತರ. ನಾನ್ ಲಗ್ನ ಆಗತ್ತೇಳಿ ಕದ್ದಿಲಿ ಕಿವ್ಯಾಗ ಹೇಳತ್ತೀನ್ರಿ, ಕದ್ದಿಲಿ ಕಿವ್ಯಾಗ ಹೇಳತ್ತೀನಿ.
ಏ ಕದ್ದಿಲ್ಲೇ ಹೇಳು ಪ್ಯಾದ ನನ್ನ ಮಕ್ಕಳ್ರ. ನೆಲ ವಾದ ನೀರ್ ತೆಗಿಯಂಗ ಅವ್ರ ಅಪ್ಪನ ಇದ್ದಾಗ ನನ್ನ ಮುಂದೆ ಕೈ ಇಡ್ತೀರಿ ಆ ಮಕ್ಕಳ್ರ. ನಾ ಯಾರ?
ಯಪ್ಪ ಸಾಹೇಬ, ನೀ ಯಾರತ್ತ ಹೇಳ್ಬೇಡು ಯಪ್ಪ, ನಿನ್ನ ಕೈ ಮುಗಿತನ.
ಹಾ, ಅದಕ್ಕ ಅಂತೀನ್ರಿ, ಇಲ್ಲಕಂದ್ರ ನಮ್ಮ ಹುಕ್ಕೇರಿ ಹುಮ್ಮನ್ ತರ್ಸ, ಬಾದಾಮಿ ಬರ್ಮನ್ ತರ್ಸ್ಬ, ನಮ್ಮ ಜಾಡ್ರ ಮಲ್ಲಪ್ಪನ ಕರ್ಸ, ಕಾಮ್ಲಾರ್ ಚಂದ್ರನ ಕರ್ಸ, ಉಳ್ಳಾರ್ ರಂಗುನ್ ಕರ್ಸ, ಬಡಿಗಾರ್ ಶೋಭವನ್ ಕರ್ಸ, ಮಕ್ಕಳ ನಿಮ್ಮ ರುಂಡ ಕಚ ಕಚ ಕಡ್ದ ಬಂಡ ನಮ್ಮ ಎಲ್ಲಪ್ಪ ತಳಕಡ್ಯಾರ ಎಲ್ಲಪ್ಪ ಅವನ ಬಂಡಿ ಎತ್ತ ತರ್ಸ, ನಿಮ್ಮ ರುಂಡ ಬಂಡ ಹೇರ್ಯ ಊರ್ ತುಂಬಾ ಮೆರವಣಿಗೆ ಮಾಡ ನನ್ನ ಮಗಳ ಕಡೆಯಿಂದ ಒಂದು ಕಡ್ಡಿ ಕೊರ್ದ ನಿಮ್ಮನ್ನ ಸಮಾಧಿ ಮಾಡಿಬಿಡ್ತೀನಿ ಮಕ್ಕಳ, ನಿಮ್ಮನ್ನ ಸಮಾಧಿ.
ಹಂಗ ಮಾಡಬೇಡ್ರಿ ಮಾವಾರ.
ಹಲೋ ಮಕ್ಕಳ, ಮತ್ ಕಾಲ್ ಹಿಡ್ಕೊಂಡು ಉಳ್ಕೊಂಡ್ರ ನೋಡಿ ಮಕ್ಕಳ್ರ. ಇಲ್ಲಕಂದ್ರ ನಿಮ್ಮನ್ನ ಏ ರತ್ತವ ಹೋಗು ನಡಿಯವ, ಅವ್ನು ನಡಿಯಲ್ಲ.
ಯಪ್ಪ, ನಾ ಇಲ್ಲೇ ಅದೇನಿ, ಎಲ್ಲಿ ಹುಡ್ಕ್ಯಾಡಕ್ ಹೋಗ್ಬೇಡ. ನಿನ್ ಕಣ್ಣು ಮೊದ್ಲ ಸರಿ ಇಲ್ಲ ಅಂತ ನನಗ್ ಗೊತ್ತೈತಿ.
ಮತ್ ಇಲ್ಲಿ ಏನ್ ಮಾಡಕಿನ ನಡ್ಯಾನೆ ನಾವು ನಡ್ಯ ಪಿಕ್ಜಾಲ ಹುಟ್ಟಿದ್ದ
ಮತ್ ನೀನ ಹುಡ್ಸಿ ಅಲ್ಲ, ನಿನಗ ಗೊತ್ತಿಲ್ಲನ? ನೀ ಏನ್ ಕೌದ್ಯಾಗ ಹುಟ್ಟೇನ?
ನಾವು ನಡಿ ನಡಿಲ್ಲ ಬರ ನಾವು ಬಾ. ಚಳಿಗಾಲ ಹುಟ್ಟಿದ್ನ, ಮಿರ್ಗ ಮಳೆ ಹುಟ್ಟಿದೆ ಆಮೇಲೆ.
Stop stop. ಯಪ್ಪ, ಹೋಗೋಣ ನಾವು.
ಹೋಗೋಣ ಬಾರೋ ನವಣ ನಡಿ.
ಬಾ, ಹೋಗುಂ ಬಾ.
ನಾವು ನಡಿ.
ರಾಮ್ಯ, ಇಲ್ಲಿ ಬಾಯಿಲ್ ಒಂದಿಟ.
ಏನಾತ್ಲೆ?
ನಿನಗ 10 ಕುರಿ ಕೊಂಡು ಕೊಡ್ತೀನಿ, ಆಕಿನ ಮರ್ತ್ ಬಿಡ್ಲೆ.
ಏ ಅಪ್ಪ, ನನಗ ಆಗೋದಿಲ್ಲ, ನೀನು ಆಕಿನ ಮಾಡ್ಬೇಡ. ಆಕಿ ಸಲುವಾಗಿ ನಾನು ಎದ್ದು ಆಡ ಮೇಸದ್ ಬೆಟ್ಟ ಕೇರಿನ ಆಕಿ ಬೆಣ್ಣ ಹತ್ತಿ ಬಂದಾನ.
ತೂ ಐಸಾ ಹಿ ಖಡಾ ರಹೋ, ಮೈ ಉಸ್ಕೋ ಪೀಛೆ ಚಡ್ನೆ ವಾಲಾ.
ಏ ನನಗೆ.
ಹಲೋ, ಮುಂದಿನ ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆಗೆ ನಾಗಪ್ಪ ಕಾಂಬ್ಳಿ, ಅಜ್ಜಪ್ಪ ಕಾಂಬ್ಳಿ ಹುಲಿ ಬೇಟೆ ನಾಟಕ ಕಲಿತಾರೋ.